ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ನಿಮಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಧರ್ಮಸ್ಥಳದ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆಗಳು ಆಗ್ತಾ ಇದ್ದಾವೆ. ನಿಮ್ಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ರಜತ್ ಸೌಜನ್ಯ ಮನೆಗೆ ಹೋಗಿರ್ತಾರೆ, ಸೌಜನ್ಯ ಮನೆಗೆ ಭೇಟಿ ಕೊಟ್ಟಿರ್ತಾರೆ, ಅಲ್ಲಿ ಅನೇಕ ಹೋರಾಟಗಾರರನ್ನು ಮೀಟ್ ಕೂಡ ಹಾಕ್ತಾರೆ. ಸೊ ಅದೆಲ್ಲವೂ ಕೂಡ ಆದ ಬಳಿಕ ಹೊರಟಿರಬೇಕಾದಂತಹ ಸಂದರ್ಭದಲ್ಲಿ ಪಾಂಗಳ ಏನಿದೆ, ಪಾಂಗಳ ಹೋಗುವಂಥ ಕ್ರಾಸ್ ಏನಿದೆ, ಆ ಕ್ರಾಸ್ ಹತ್ರ ಹೋಗಿ ಇವರು ನಿಂತ್ಕೊಂಡಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ಯೂಟ್ಯೂಬರ್ಸ್ಗಳಾಗಿರ್ತಕ್ಕಂಥ ಯುನೈಟೆಡ್ ಮೀಡಿಯಾ ಆಗಿರ್ಬೋದು, ಸಂಚಾರಿ ಸ್ಟುಡಿಯೋ ಆಗಿರ್ಬೋದು, ಅದೇ ರೀತಿ ಕುಡ್ಲಾ ರಾಂಪೇಜ್ ಅವರಾಗಿರ್ಬೋದು. ಸೊ ಈ ಮೂರು ಜನಗಳು ಒಂದು ಬೈಟನ್ನು ತೆಗೋಬೇಕು ಅಂತ ಅಲ್ಲಿ ನಿಂತ್ಕೊಂಡಿರ್ತಾರೆ. ಏಕಾಏಕಿ ಒಂದು 50ರಿಂದ 60 ಜನಗಳು ಬಂದು ಈ 4 ಜನರ ಮೇಲೆ ಅಟ್ಯಾಕ್ ಮಾಡುವಂಥದ್ದು. ಪಾಪ ಆ ಯುನೈಟೆಡ್ ಮೀಡಿಯಾ ಯುವಕ ಏನಿದ್ದಾನೆ, ಒಂದು ಚಿಕ್ಕ ಮಗು ಥರ ಇದ್ದಾನೆ, ಅವನು ರಿಕ್ವೆಸ್ಟ್ ಮಾಡ್ಕೊಂಡಂತೆ ಕಾಲು ಮುಗಿತೀನಿ ಬಿಟ್ಬಿಡಿ ಅಂತ. ಆದರೂ ಕೂಡ ಈ ನಾಲಾಯಕರು, ಈ ಪುಡಿ ರೌಡಿಗಳು, ಈ ಗುಂಡಾಗಳು ಅವ್ರನ್ನ ಬಿಡ್ದೇನೆ ಒಂದು 50-60 ಜನಗಳು 4 ಜನವನ್ನು ಹೊಡಿತಾರೆ ಅಂತಂದರೆ ಇವರು ಎಂತಹ ಕೀಳು ಮಟ್ಟಕ್ಕೆ ಇಳಿದಿರ್ತಕ್ಕಂತಹ ಗುಂಡಾಗಳು ಇರ್ಬೋದು ಎಂಬುದು ನನಗೆ ಪ್ರಶ್ನೆಯಾಗಿ ಉಳಿದಿದೆ. ಈಗಾಗಲೇ ಸಂಬಂಧಪಟ್ಟ ಹಾಗೆ 7 ಜನರನ್ನ ಪೊಲೀಸರು ಬಂಧಿಸಿರ್ತಕ್ಕಂಥದ್ದು. ಇನ್ನು ಪೊಲೀಸರು ಆ 7 ಜನರನ್ನ ಈಗಾಗಲೇ ಬಂಧಿಸಿದ್ದಾರೆ. ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈ 7 ಜನರು ಬಂಧಿತರಾಗಿರ್ತಕ್ಕಂಥದ್ದು. ಇನ್ನು ಈ ಪುಡಿ ರೌಡಿಗಳು ಅಥವಾ ಪುಡಿ ಗುಂಡಾಗಳಿಗೆ ಸಂಬಂಧಪಟ್ಟ ಹಾಗೆ ಈಗಾಗಲೇ 7 ಜನ ಪುಡಿ ರೌಡಿಗಳನ್ನ ಪೊಲೀಸರು ಬಂಧಿಸಿರ್ತಕ್ಕಂಥದ್ದು. ಇದೊಂದು ಮಹತ್ವದ ಬೆಳವಣಿಗೆ ಅಂತಾನೆ ಹೇಳ್ಬೋದು. ಇನ್ನು ಉಳಿದಿರ್ತಕ್ಕಂಥವರು ಬಂಧನದ ಭೀತಿಯಿಂದ, ಬಂಧನದ ಭಯದಿಂದಾಗಿ ಕೆಲವೊಂದಿಷ್ಟು ಜನ ಊರನ್ನು ಬಿಟ್ಟಿರುವುದಾಗಿ ಮಾಹಿತಿ ಕೂಡ ಲಭ್ಯವಿದೆ. ಇನ್ನು ಈ ಎಲ್ಲದರ ಮಧ್ಯೆ ಒಬ್ಬರು ಪೋಸ್ಟನ್ನು ಮಾಡ್ತಾರೆ ರಜತ್ಗೆ ಅಪೋಸಿಟ್ ಆಗಿ, ಅಂದರೆ ರಜತನ್ನ ಒಡೆಯೋದಾಗಿ ಒಂದು ಪೋಸ್ಟನ್ನು ಮಾಡ್ತಾರೆ. ಒಂದು ಪೋಸ್ಟಲ್ಲಿ ಏನಿದೆ ಅಂತ ನಾನು ನಿಮಗೆ ತಿಳಿಸ್ಬಿಡ್ತೀನಿ. ಬಿಗ್ ಬಾಸ್ ರಜತ್ ಅವರ ಪತ್ನಿ ಹೆಸರು ಅಕ್ಷತಾ. ಇವರು ರಜತ್ ಅವರನ್ನು ಪ್ರೀತಿಸಿ ಮದುವೆ ಆಗಿರ್ತಾರೆ. ಇಬ್ಬರಿಗೂ ಇಬ್ಬರು ಮಕ್ಕಳಿದ್ದಾರೆ, ಒಂದು ಗಂಡು ಮತ್ತು ಒಂದು ಹೆಣ್ಣು. ಗಂಡ ಬೇಕು ಅಂದರೆ ರಿಟರ್ನ್ ಕರೆಸಿಕೊಳ್ಳಿ ಅಕ್ಷತಾ ಅವರೇ, ಇದು ಮಂಡ್ಯ ಅಲ್ಲ ಕರಾವಳಿ ಆದಂತಹ ಒಂದು ಪೋಸ್ಟನ್ನು ಒಬ್ಬ ಮಹಿಳೆ ಮಾಡಿರ್ತಕ್ಕಂಥದ್ದು. ಇನ್ನು ರಜತ್ ಪತ್ನಿ ಆಗಿರ್ತಕ್ಕಂಥ ಅಕ್ಷತಾ ಅವರಿಗೆ dharmasthala ಭಕ್ತಿ ಆಗಿರ್ತಕ್ಕಂಥ ಒಬ್ಬರು ಭಟ್, ಅವರ ಹೆಸರನ್ನು ಹೇಳೋದಕ್ಕೆ ಹೋಗಲ್ಲ. ಸೊ ಆ ಒಂದು ಭಟ್ ಅನ್ನುವಂಥ ಮಹಿಳೆ ಏನಿದ್ದಾಳೆ ಈ ರೀತಿಯಾಗಿ ವಾರ್ನಿಂಗನ್ನು ಮಾಡಿರ್ತಕ್ಕಂಥದ್ದು. ಸೊ ಇದು ಎಂತಹ ಕೆಟ್ಟ ಬೆಳವಣಿಗೆ ಇರ್ಬೋದು ಅಥವಾ ಎಂತಹ ಕೆಟ್ಟ ಮನಸ್ಥಿತಿ ಇರ್ಬೋದು ಅಂತ ಇಲ್ಲಿ ಸಹಜವಾಗಿ ಒಂದು ಪ್ರಶ್ನೆ ಕಾಡುತ್ತೆ. ನ್ಯಾಯ ಕೇಳ್ರು ಅಂತಂದರೆ ನ್ಯಾಯ ಕೇಳೋದಕ್ಕೆ ಬಂದವ್ರಿಗೇನೆ ಕೊಲೆ ಬೆದರಿಕೆ ಹಾಕ್ತಾರಲ್ಲ, ಇಂತಹ ನಾಲಾಯಕ ಜನಗಳಿಗೆ ಏನು ಹೇಳ್ಬೇಕು, ಎಂತಹ ಕೆಟ್ಟ ಮನಸ್ಥಿತಿಯ ಜನಗಳಿಗೆ ಏನು ಹೇಳ್ಬೇಕು? ಬಹುಶಃ ಇಂತಹ ನಾಲಾಯಕ ಮನಸ್ಥಿತಿ ಇರುವಂತಹ ಜನರಿಂದಾನೇ ಸಾಕಷ್ಟು ಪ್ರಕರಣಗಳು ಊತೋಗಿದೆ, ಸಾಕಷ್ಟು ಪ್ರಕರಣಗಳು ಮುಚ್ಚೋಗ್ಬಿಟ್ಟಿದೆ, ಸಾಕಷ್ಟು ಪ್ರಕರಣಗಳಿಗೆ ನ್ಯಾಯಗಳೇ ಸಿಗ್ತಾ ಇಲ್ಲ, ಅನ್ಯಾಯವೇ ಗೆಲುವು ಆಗ್ತಾ ಇರುವಂತಹದ್ದು. ಸೊ ಇಂಥವರ ಸಪೋರ್ಟಿಂದಾನೇ ಇವತ್ತು ಅಂತಹ ಕೆಲಸಗಳು ಆಗಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು dharmasthala ಪ್ರಕರಣ ಅಷ್ಟೇ ಅಲ್ಲ, ರಾಜ್ಯದಲ್ಲಿ ಆಗಿರ್ಬೋದು, ದೇಶದಲ್ಲಿ ಆಗಿರ್ಬೋದು, ನಡೀತಾ ಇರೋದೇ ಇಂತಹ ಪ್ರಕರಣಗಳು. ಯಾರಾದರೂ ನ್ಯಾಯ ಕೇಳೋದಕ್ಕೆ ಬಂದರೆ ಅವರಿಗೆ ಬೆದರಿಕೆಯನ್ನು ಹಾಕೋದು, ಅವರ ಕುಟುಂಬವನ್ನು ಮುಂದೆ ಇಟ್ಕೊಂಡು ಅವರಿಗೆ ಭಯವನ್ನು ಉಂಟು ಮಾಡುವಂತಹದ್ದು. ಸೊ ಈ ರೀತಿಯಾದಂತಹ ಮನಸ್ಥಿತಿ ಇರುವಂತಹ ಜನ ಬದಲಾಗೋವರೆಗೂ ಕೂಡ ನಮ್ಮ ದೇಶದಲ್ಲಾಗಲಿ ನಮ್ಮ ರಾಜ್ಯದಲ್ಲಾಗಲಿ ಅನ್ಯಾಯ ನಡೀತಾನೆ ಇರುತ್ತೆ. ಇದು ಮಾತ್ರ ಕಟ್ಟಿಟ್ಟ ಬುತ್ತಿ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ.
ಈ ರೀತಿಯಾದಂಥ ಒಂದು ಬೆದರಿಕೆಯ ಮೆಸೇಜನ್ನು ಕೂಡ ರಜತ್ ಪತ್ನಿಗೆ ನೀಡಿರ್ತಕ್ಕಂಥದ್ದು. ಸೊ ಇದೆಲ್ಲವೂ ಕೂಡ ಆದ ಬಳಿಕ ಈಗ ರಜತ್ ಕೂಡ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನು ಈ ಒಂದು ಬೆದರಿಕೆಯ ಪೋಸ್ಟ್ನ ಪ್ರಕರಣದ ಕುರಿತಾಗಿ ರಜತ್ ಅವರು ಪೊಲೀಸ್ ಸ್ಟೇಷನಲ್ಲಿ ಕೂಡ FIR ಕೂಡ ದಾಖಲು ಮಾಡಿದ್ದಾರೆ. ಆ ಒಂದು ಮಹಿಳೆಯನ್ನು ಎನ್ಕ್ವೈರಿ ಕೂಡ ಮಾಡೋದಕ್ಕೆ ಆಗುತ್ತೆ. ಇನ್ನು ಅರೆಸ್ಟ್ಗೆ ಬಂಧನಕ್ಕೆ, ಇನ್ನು ಈ ಮಹಿಳೆಯ ಬಂಧನಕ್ಕೆ ಪೊಲೀಸರು ಕೂಡ ಮುಂದಾಗಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಇಂತಹ ಕೆಟ್ಟ ಪರಿಸ್ಥಿತಿ, ಇಂತಹ ಕೆಟ್ಟ ಮನಸ್ಥಿತಿ ನಮ್ಮ ಜನರಲ್ಲಿ ಇದೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಊತು ಹಾಕಿರುವ ಶವಗಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆ ಆಗಿದೆ. ಕೇವಲ ಹಾರು ಮತ್ತು ಗುಡ್ಡದಲ್ಲಿ ಮಾತ್ರ ಅಸ್ಥಿಪಂಜರ ಅಥವಾ ಮೂಳೆ ಸಿಕ್ಕಿರ್ತಕ್ಕಂಥದ್ದು. ಸೊ ಈ ರೀತಿಯಾದಂತಹ ಬೆಳವಣಿಗೆ ಆಗಿದೆ. ಇನ್ನು 13ನೇ ಪಾಯಿಂಟ್ ಅಂತ ಎಲ್ಲರ ಗಮನ ಇದೆ ಅಂತಲೇ ಹೇಳ್ಬೋದು. ಯಾಕಂತಂದರೆ 13ನೇ ಪಾಯಿಂಟನ್ನು ಬಿಟ್ಟು 14, 15, 16 ಪಾಯಿಂಟ್ ಆ ರೀತಿಯಲ್ಲಿ ಮತ್ತೆ 3 ಪಾಯಿಂಟ್ಗಳನ್ನು ಅಗೆದಿದ್ದಾರೆ. ಅಲ್ಲಿಯೂ ಕೂಡ ಯಾವುದೇ ರೀತಿಯಾದಂಥ ಅಸ್ಥಿಪಂಜರ ಆಗಲಿ ಮೂಳೆಗಳಾಗಲಿ ಯಾವುದು ಕೂಡ ಕುರುಹುಗಳು ಸಿಕ್ಕಿಲ್ಲ ಅಂತಲೇ ಹೇಳ್ಬೋದು. ಇವತ್ತಿನ ಒಂದು ಬೆಳವಣಿಗೆ ಏನಿದೆ, ಇವತ್ತಿನ ಬೆಳವಣಿಗೆ ಏನೆಲ್ಲ ಆಗುತ್ತೆ, ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನು ಇವತ್ತಿನ ಬೆಳವಣಿಗೆ ಏನಿದೆ, ಇವತ್ತಿನ ಬೆಳವಣಿಗೆ ಏನೆಲ್ಲ ಆಗುತ್ತೆ, ಸೊ ಎಲ್ಲ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲ ಮಾಹಿತಿಯನ್ನು ಪಡೆದುಕೊಂಡು ನಾನು ನಿಮಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ಕೂಡ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸ್ನೇಹಿತರೆ, ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಇನ್ನು ಈ ಒಂದು ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಈ ಕೂಡಲೇ ಲೈಕ್ ಮಾಡಿ, ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಯಾಕೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಧರ್ಮಸ್ಥಳದಲ್ಲಿ ನಡೆದಿರ್ತಕ್ಕಂತಹ ಊತು ಹಾಕಿರುವ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲಿ ಯಾರಿಗೆಲ್ಲ ಅನ್ಯಾಯವಾಗಿದೆಯೋ ಆ ಅನ್ಯಾಯ ಆಗಿರ್ತಕ್ಕಂಥ ಜನರಿಗೆ ನ್ಯಾಯ ಸಿಗಬೇಕು. ಆ ನ್ಯಾಯ ಸಿಗಬೇಕು ಅಂತಂದರೆ ಧ್ವನಿ ಎತ್ತಬೇಕು. ಸಾಕಷ್ಟು ಜನ ಇದರ ಬಗ್ಗೆ ಧ್ವನಿ ಎತ್ತೋರಿಗಿಂತ ಇದನ್ನು ಮುಚ್ಚಾಕುವವರ ಜನಸಂಖ್ಯೆನೇ ಹೆಚ್ಚಾಗಿದೆ. ಹಾಗಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಧ್ವನಿ ಎತ್ತುವವರನ್ನ ಸಪೋರ್ಟ್ ಮಾಡಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ ಕುರಿತಾಗಿ ಈ ಮಾಹಿತಿ ಎಲ್ರಿಗೂ ಕೂಡ ಗೊತ್ತಾಗಬೇಕು, ಎಲ್ರಿಗೂ ಕೂಡ ಈ ಮಾಹಿತಿ ತಲುಪಬೇಕು. ಆ ಒಂದು ನಿಟ್ಟಿನಲ್ಲಿ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವೇನಾದರೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದು ವಿಡಿಯೋ ನೋಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.